Hello sir, what is this wonder? <laughs> ಏ ರೋಹಿತ್, ಕಮ್ ಆನ್ ಯಾರ್, come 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 come. ಏ ರೋಹಿತ್, ಇವತ್ತು ಪ್ರತ್ಯಕ್ಷ ಕಂಡೆವಲ್ಲವು ನಮ್ಮ ಪ್ರಿನ್ಸಿಪಾಲ್ರ ಓಲ್ಡ್ ಏಜ್ ಲವ್ನ.
ಮೇಲೇನೆ ಎದ್ದು ಹೊಲ ಮೈದಂಗಾಯ್ತಲ್ಲೋ ನಮ್ಮ ಪ್ರಿನ್ಸಿಪಾಲ್ ಸ್ಥಿತಿ. ಇನ್ ಮುಂದೆ ನಾವು ಕಾಲೇಜಲ್ಲಿ ಏನೇ ಮಾಡ್ಲಿ, ಯಾವ್ದೇ ಹುಡುಗಿ ಚುಡಾಯಿಸ್ಲಿ, ನಮ್ಮನ್ನ ಯಾರು ಕೇಳಲ್ವಲ್ಲ sir?
Shut up, both of you. ನೀ ನಡಿಯಮ್ಮ.
ಏನ್ ಸರ್, ಕಾಲೇಜ್ ವಿದ್ಯಾರ್ಥಿಗಳಿಗೆಲ್ಲ ನೀವೇ ತಂದೆ ಇದ್ದಂತಲ್ವೇ?
ಹೌದು, ಏನಾಯ್ತು ಇವಾಗ?
ಮತ್ತೇನ್ ಸರ್ ಇದು? ಕಾಲೇಜ್ ಅವರ್ಸ್ ಮುಗಿಯೋವರೆಗೂ ಕಾಲೇಜ್ನಲ್ಲಿರೋದು ಬಿಟ್ಟು ಮಧ್ಯ ಬಂದು ಅದು ನಡುಬೀದಿ ನಾರಾಯಣನಂತೆ ಲವ್ ನಡೆಸಿದಿರಲ್ಲ, ಲವ್.
ಕರೇನೋ, ಅವರು ವಯಸ್ಸು ತಕ್ಕಂಗೆ ಸರಿಯಾಗಿ ಜೋಡಿನೇ ಹಿಡಿದಿದ್ದಾರೆ.
ಏ ರೋಹಿತ್, ಬಾಯಿ ಬಂದಂತೆ ಮಾತಾಡಿದ್ರೆ ನಿಮ್ಮಿಬ್ಬರನ್ನು ಕಾಲೇಜಿಂದ ಡಿಬಾರ್ ಮಾಡ್ಬೇಕಾಗುತ್ತೆ. Be careful and mind it.
Hello hello hello,
Get, get, get low when the whistle go.
red hand ಆಗಿ ಸಿಕ್ಕಾಕೊಂಡಿರೋರು ನೀವು. ನಾವೆಲ್ಲ ಸೇರಿ ನಿಮ್ಮನ್ನೇ ಡಿಬಾರ್ ಮಾಡ್ಬೇಕಾಗತ್ತೆ. ಮೊದಲು ನೀವು ಕೇರ್ಫುಲ್ ಆಗಿರಿ.
ಏ ಭರತ್, ಮನುಷ್ಯತ್ವ ಮೀರಿ ಮಾತಾಡ್ತಾ ಇದೀಯೋ? ಈ ನಿನ್ನ ಮಾತಿನ ಮಧ್ಯದ ಅರ್ಥ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋ ಪರಿಜ್ಞಾನ ಇಲ್ವಲ್ಲ ನಿನಗೆ?
ಯಾಕೆ ಸರ್, ಯಾಕೆ
Get, get low when the whistle go.
ಯಾಕೆ ನಮ್ಮೇಲೆನೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಲ್ಲ? ಮಾಡೋದೆಲ್ಲ ಮಾಡಿಬಿಟ್ಟು ನೀವು ಸತ್ಯ ಹರಿಶ್ಚಂದ್ರನಾಗಲು ಹೋದ್ರೆ ನಾನು ವಿಶ್ವಾಮಿತ್ರ ಇದ್ದ ಹಾಗೆ ಸುಮ್ನೆ ಬಿಡೋದಿಲ್ಲ. ಮಾಡಿದ ತಪ್ಪಿಗೆ ಮೊದಲು ನಮ್ಮ ಹತ್ರ ಸ್ವಾರಿ ಕೇಳಿ.
ಏ ಭರತ್, ಅವಳು ಯಾರು ಏನು ಅಂತ ತಿಳಿಯದೆ ಮಾತಾಡ್ತಿದೀಯಪ್ಪ. ಅವಳು ಬೇರೆ ಯಾರು ಅಲ್ವೋ, ಅವಳು ಅವಳು
ಅವಳು ನಿಮ್ಮ ಓಲ್ಡ್ ಲವರ್ ಅಲ್ಲ sir?
Get, get, get low when the whistle go.
Cool down Rohit, cool down. ಇದೊಂದು ಸಲ ನಾವೇ ಸಹನೆ ತಂದ್ಕೊಳ್ಳೋಣ. ಹ್ಮ್ ಯಾಕೆಂದ್ರೆ ಎಷ್ಟೇ ಆದ್ರೆ ಇವರು ನಮ್ಮ ಗುರುಗಳು. ಗುರುಗಳಂದ್ರೆ ತಂದೆಯ ಸಮಾನ. Don't worry sir, ಇಲ್ಲಿ ನಡೆದ ವಿಷಯನ ನಾವೆಲ್ಲಿಯೂ ಸ್ಪ್ರೆಡ್ ಮಾಡಲ್ಲ. ಬಟ್ ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗಬೇಕು.
What can I do for you?
Very simple.
Get, get, get low when the whistle go.
Very simple. ಇನ್ಮೇಲೆ ನಾವು ಕಾಲೇಜಿನಲ್ಲಿ ಏನೇ ಮಾಡ್ಲಿ, ಯಾವುದೇ ಹುಡುಗಿನ ಚುಡಾಯಿಸ್ಲಿ, ಆ ವಿಷಯನ ನಮ್ಮ ಮನೆಯವರಿಗೆ, I mean ನಮ್ಮ ಪಾಲಕರಿಗೆ ಗೊತ್ತಾಗಕೂಡ್ದು.
ಒಂದ್ ವೇಳೆ ಗೊತ್ತಾಗಿದ್ದ ಆದ್ರೆ
ನಾನ್ ಯಾರು, ಎಂಥವರ ಮಗ, ಊರಿಗೆ ಸುಪ್ರಸಿದ್ಧ ಅಡ್ವೊಕೇಟ್ ಅಂಬರೀಷಪ್ಪನ ಮಗ ಈ ಭರತ ಅಂದ್ರೆ ಇಡೀ ಊರಿಗೂರೇ ಗಡಗಡ ಅಂತ ನಡಗತ್ತೆ.
ಅಂದಾಗ ನೀವೇ ವಿಚಾರ ಮಾಡಿ ನೋಡಿ sir.
Okay, I will try. My dear student, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಕಾಲೇಜಿಗೆ ಕಳಿಸೋದು ಮಕ್ಕಳು ಓದಿ ವಿದ್ಯಾವಂತರಾಗಲಿ ಅಂತ. ನೀವು ಮಾಡ್ತಾ ಇರೋದೇನು? ತಂದೆ ತಾಯಿ ಹೆಸರು ತರೋದಿರ್ಲಿ, ಅವರ ಹೆಸರಿಗೆ ಮಸಿ ಬಳು ಕೆಲಸವನ್ನ ಮಾಡ್ತಾ ಇದ್ದೀರಾ. ಇನ್ನು ಮುಂದಾದ್ರೂ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ ಬಾಳಿ. Student life is golden life, understand?
Get, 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 get low when the whistle go.
ಏ ರೋಹಿತ್, ಈ ಪ್ರಿನ್ಸಿಪಾಲ್ ಲವ್ ಇನ್ಸಿಡೆಂಟ್ ನಮ್ಮ ಕೈಗೆ ಸಿಕ್ತು ಅಂತ ಇವತ್ತು ಸುಮ್ಮನೆ ಹೋದ. ಇಲ್ಲ ಅಂದ್ರೆ ನಮ್ಮನ್ನೇ ಕಂಬಿ ಎನ್ಸಕ್ ಹಚ್ಚಿಬಿಡ್ತಾ ಇದ್ದ.
ಹೋಗ್ಲಿ ಬಿಡು, ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಇದೇ ಪಾರ್ಟಿಯಲ್ಲಿ, ಇದೇ ಖುಷಿಯಲ್ಲಿ ಒಂದು ಪಾರ್ಟಿ ಕೊಡ್ತೀನಿ.
ಪಾರ್ಟಿ ತಾನೇ ಗ್ರ್ಯಾಂಡ್ ಆಗೇ ಕೊಡ್ತೀನಿ ನಡೆ.